ಹುಟ್ಟಿಸ್ತಾ ಈ ಸಿಡಿ ಪ್ರಕರಣ. ಈಗ ಕೇಂದ್ರ ಸಚಿವರೊಬ್ಬರಿಗೆ ನಕಲಿ ಸಿಡಿ ಭಯ ಶುರುವಾಗ್ಬಿಟ್ಟಿದೆ. ನಕಲಿ ಸಿಡಿ ಬಿಡುಗಡೆ ಆಗಬಹುದು ಅಂತ ಅವರಿಗೆ ಭಯ ಕಾಡ್ತಾ ಇದೆ. ನಕಲಿ ಸಿಡಿ ರಿಲೀಸ್ ಮಾಡಿ ಬೆದರಿಸುವಂತ ತಂತ್ರ ಇರಬಹುದು ಅಂತ ಒಂದು ಆತಂಕದಲ್ಲೇ, ಭಯದಲ್ಲೇ ಸಿಟಿ ಸಿವಿಲ್ ಕೋರ್ಟ್ ಮೆಟ್ಲನ್ನ ಏರಿದ್ದಾರೆ ಕೇಂದ್ರ ಸಚಿವ. ಮಾಧ್ಯಮಗಳ ವಿರುದ್ಧ ನಿರ್ಬಂಧಕಾಜ್ಞೆಯನ್ನ ಪಡ್ಕೊಂಡಿದ್ದಾರೆ ಕೇಂದ್ರ ಸಚಿವ. ಈ ಹಂತದಲ್ಲಿ ಯಾಕೆ ಪಡ್ಕೊಂಡಿರ್ಬೋದು ಅಂತ ಚರ್ಚೆಗಳಾಗ್ತಾ ಇತ್ತು. ಅದಕ್ಕೆ ಉತ್ತರ ಬಹುಶಃ ಇನ್ನೇನ್ ಕೇಂದ್ರ ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ಪುನರ್ರಚನೆನೂ ಆಗಬಹುದು ಅಂತ ಒಂದು ಸುದ್ದಿ ಇದೆಯಲ್ಲ, ಬಹುತೇಕ ಇನ್ನೊಂದು 10ರಿಂದ 15 ದಿನದಲ್ಲಿ ಆದ್ರೂ ಕೂಡ ಆಶ್ಚರ್ಯ ಇಲ್ಲ. ಅದರಲ್ಲಿ ಈಗ ಕರ್ನಾಟಕದಿಂದ ನಾವು ನೋಡೋದಾದ್ರೆ ಮೋದಿ ಸರ್ಕಾರದಲ್ಲಿ 4 ಜನರಿಗೆ ಸ್ಥಾನ ಸಿಗ್ತಾ ಇತ್ತು ಸಂಸದರಿಗೆ, ಈಗ ಸದ್ಯಕ್ಕೆ ಇಬ್ರಿದ್ದಾರೆ. ಸೊ ಹಾಗಾಗಿ ಏನ್ ಬೇಕಾದ್ರೂ ಆಗ್ಬೋದು. ಇಂಥ ಟೈಮ್ ನಲ್ಲಿ ತನ್ನ ಹೆಸರು ದುರ್ಬಳಕೆ ಆಗ್ಬೋದು ಅಥವಾ ಏನಾದ್ರೂ ನಕಲಿ ಸಿಡಿ ಸೃಷ್ಟಿ ಮಾಡಿ ಅದನ್ನ ಪ್ರಸಾರ ಮಾಡಬಹುದು ಅನ್ನೋ ಭಯದಲ್ಲಿ ಇದ್ದಾರೆ ಕೇಂದ್ರ ಸಚಿವ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು. ಮಂಜು, ಈ ಸಿಡಿ ಭಯ ಆತಂಕ ಇತ್ತೀಚೆಗೆ ರಾಜಕಾರಣಿಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಈಗ ಕೇಂದ್ರ ಸಚಿವರ ಸರದಿ, ಏನಂತ ಕೋರ್ಟ್ ಮೊರೆ ಹೋಗಿದ್ದಾರೆ ಹಾಗಾದ್ರೆ?
ಎಸ್, ಖಂಡಿತ ಶರ್ಮಿತಾ, ಈಗ ಈ ಒಂದು ಸಿಡಿಯ ವಿಚಾರವಾಗಿ ಮತ್ತೆ ಕೇಂದ್ರ ಸಚಿವರು ಕೂಡ ಅಷ್ಟೇ ಈಗ ಕೋರ್ಟ್ ಮೊರೆ ಹೋಗಿರುವಂತದ್ದು. ಯಾಕೆಂದ್ರೆ ಹಿಂದೆ ಕೂಡ ಅಷ್ಟೇ ಒಂದಷ್ಟು ಜನ ಸಚಿವರು ಕೋರ್ಟ್ ಮೊರೆ ಹೋಗಿದ್ರು. ನಮ್ಮ ಬಗ್ಗೆ ಯಾವುದೇ ರೀತಿಯಂತ ಸಿಡಿಗಳಾಗಿರ್ಬೋದು, ನಮ್ಮ ಬಗ್ಗೆ ಯಾವುದೇ ರೀತಿ ಅಶ್ಲೀಲವಾದಂತಹ ಯಾವುದೇ ಒಂದು ವಿಡಿಯೋಗಳನ್ನು ಕೂಡ ಅಷ್ಟೇ ಬಿತ್ತರಿಸಬಾರ್ದು ಅನ್ನುವಂತ ಒಂದು ಮೊರೆಯನ್ನ ಕೋರ್ಟ್ಗೆ ಹೋಗಿದ್ರು. ಅದೇ ರೀತಿ ಈಗ ಕೇಂದ್ರ ಸಚಿವರಾದ ಸದಾನಂದ ಗೌಡರು ಕೂಡ ಅಷ್ಟೇ ಕೋರ್ಟ್ ಮೊರೆ ಹೋಗಿದ್ದಾರೆ. ತನ್ನ ಬಗ್ಗೆ ಯಾವುದೇ ರೀತಿಯಾದಂತಹ ಒಂದು ವಿಡಿಯೋಗಳನ್ನು ಕೂಡ ಅಷ್ಟೇ ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು ಅಥವಾ ಮಾಧ್ಯಮದಲ್ಲಾಗಿರ್ಬೋದು ಪ್ರಸಾರವನ್ನ ಮಾಡಬಾರದು ಅನ್ನುವಂತ ಒಂದು ಮನವಿಯನ್ನು ಕೂಡ ಅಷ್ಟೇ ಕೋರ್ಟ್ಗೆ ತಮ್ಮ ವಕೀಲರ ಮುಖಾಂತರವಾಗಿ ಮನವಿ ಮಾಡ್ಕೊಂಡಿದ್ರು. ಆ ಮನವಿಗೆ ಸ್ಪಂದಿಸಿದಂತ ಕೋರ್ಟ್ ಕೂಡ ಅಷ್ಟೇ ಅವರ ಯಾವುದೇ ರೀತಿಯಂತ ವಿಡಿಯೋಗಳನ್ನು ಕೂಡ ಅಷ್ಟೇ ಯಾವುದೇ ಕಾರಣಕ್ಕೂ ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು ಅಥವಾ ಮಾಧ್ಯಮದಲ್ಲಿ ಪ್ರಸಾರ ಮಾಡದಾಗೆ ಈ ಒಂದು ತಡೆಯಾಜ್ಞೆಯನ್ನು ಕೂಡ ಕೊಟ್ಟಿದೆ. ಜೊತೆಗೆ ಈಗಾಗಲೇ ಏನು ಎಲೆಕ್ಷನ್ ಹತ್ರ ಬರ್ತಿರೋ ನಿಟ್ಟಿನಲ್ಲಿ ತಮ್ಮ ಮೇಲೆ ಕುತಂತ್ರಗಳು ನಡೀತಾ ಇದೆ, ಜೊತೆಗೆ ನನ್ನನ್ನ ಅಶ್ಲೀಲವಾಗಿ ತೋರಿಸುವಂತ ಒಂದಷ್ಟು ವಿಡಿಯೋಗಳು ಕೂಡ ಅಷ್ಟೇ ರೆಡಿ ಆಗ್ತಾ ಇದಾವೆ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಅವರು ಮೆನ್ಷನ್ ಮಾಡಿದ್ರು. ಅದಕ್ಕೆ ಪೂರಕವಾಗಿ ಇವತ್ತು ಕೋರ್ಟ್ಗೆ ಮನವಿ ಮಾಡಿದಂತ ಸಂದರ್ಭದಲ್ಲಿ ನನ್ನ ಈ ಎಲೆಕ್ಷನ್ ನ ದೃಷ್ಟಿಕೋನದಲ್ಲಿ ಇಟ್ಕೊಂಡೆ ಒಂದಷ್ಟು ವಿಡಿಯೋಗಳು ಸಿದ್ಧವಾಗಿದೆ, ಜೊತೆಗೆ ಒಂದಷ್ಟು ಮಾಧ್ಯಮಗಳು ಕೂಡ ಅಷ್ಟೇ ನನ್ನನ್ನ ಕೆಟ್ಟದಾಗಿ ಬಿಂಬಿಸುವಂತಹ ರೀತಿಯಲ್ಲಿ ತಯಾರಾಗ್ತಾ ಇದೆ ಅನ್ನೋದನ್ನು ಕೂಡ ಅಷ್ಟೇ ಅವರು ಮೆನ್ಷನ್ ಮಾಡಿದ್ರು. ಇದೆಲ್ಲವನ್ನು ಕೂಡ ಅಷ್ಟೇ ಗಮನ ಹರಿಸಿದಂತಹ ನ್ಯಾಯಾಲಯ ಈಗ ಒಂದು ತಡೆಯಾಜ್ಞೆಯನ್ನ ಕೊಟ್ಟಿದೆ. ತಡೆಯಾಜ್ಞೆ ಕೊಟ್ಟು ತಮ್ಮ ಅಂದ್ರೆ ಸದಾನಂದ ಗೌಡರ ವಿರುದ್ಧವಾಗಿ ಯಾವುದೇ ರೀತಿಯಂತ ವಿಡಿಯೋಗಳಾಗಿರ್ಬೋದು ಮತ್ತು ಅಶ್ಲೀಲವಾದಂತಹ ವಿಡಿಯೋಗಳು ಕೂಡ ಅಷ್ಟೇ ಪ್ರಸಾರದ ಮಾಡದ ರೀತಿಯಲ್ಲಿ ಒಂದು ತಡೆಯಾಜ್ಞೆ ಕೂಡ ಅಷ್ಟೇ ಸದ್ಯಕ್ಕೆ ಕೋರ್ಟ್ ಕೊಟ್ಟಿದ್ದು. ಎಲ್ಲೋ ಒಂದ್ ರೀತಿ ಸಾಮಾನ್ಯವಾಗಿ ಅನ್ಸುತ್ತೆ ಇತ್ತೀಚಿನ ದಿನ ರಾಜಕಾರಣಿಗಳಿಗೆ ಎಲ್ಲೋ ಒಂದ್ ರೀತಿ ಈ ಒಂದು ಸಿಡಿಯ ಭಯ ಶುರುವಾಗಿದೆ ಅನ್ನುವಂಥದ್ರಲ್ಲಿ ಈ ರೀತಿಯಾದಂತಹ ಒಂದು ಬೆಳವಣಿಗೆ ನೋಡಿದ್ರೆ ಖಂಡಿತವಾಗಿ ಎಲ್ಲರೂ ಕೂಡ ಅಷ್ಟೇ ಅನ್ಸೋದಂಥದ್ದು. ಅಂದ್ರೆ ಈ ಹಿಂದೆಯೂ ಕೂಡ ಅಷ್ಟೇ ಸಾಕಷ್ಟು ಜನ ಸಚಿವರು ಕೂಡ ಅಷ್ಟೇ ಕೋರ್ಟ್ ನ ಮೊರೆ ಹೋಗಿದ್ರು. ಈಗ ಮತ್ತೆ ಕೇಂದ್ರ ಸಚಿವರು ಕೂಡ ಅಷ್ಟೇ ಕೋರ್ಟ್ ನ ಮೊರೆ ಹೋಗ್ತಿದ್ದು. ಎಲ್ಲೋ ಒಂದ್ ರೀತಿ ಸಿಡಿ ಭಯ ಮತ್ತೆ ಇದೆಯಾ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ ಶರ್ಮಿತಾ.
Fine, thank you. ಕಾದು ನೋಡೋಣ ಏನೇನಾಗುತ್ತೆ ಅಂತ. Thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್.
ಇದು ಸದ್ಯದ ನ್ಯೂಸ್ updates. ಇದೀಗ ನ್ಯೂಸ್ ಮುಗೀತು. ನಾನು ಸ್ಟುಡಿಯೋದಿಂದ ಎಕ್ಸಿಟ್ ಆಗ್ತಾ ಇದ್ದೀನಿ. ಅದಕ್ಕೆ ಮತ್ತೆ ಮಾಸ್ಕ್ ಅನ್ನ ಹಾಕೊಳ್ತಾ ಇದ್ದೀನಿ. ಕೊರೋನಾ ಬಗ್ಗೆ ಯಾವುದೇ ಕಾರಣಕ್ಕೂ ನೀವು ನಿರ್ಲಕ್ಷ್ಯ ಮಾಡಕ್ ಹೋಗ್ಬೇಡಿ. ಕೋವಿಡ್ ಅಪ್ರಾಪ್ರಿಯೇಟ್ ಬಿಹೇವಿಯರ್ ಫಾಲೋ ಮಾಡಿ. ನೋಡ್ತಾ ಇರಿ news18.